ನೋಡಿ ಫ್ರೆಂಡ್ಸ್, ಅವರೆಕಾಳು ಸೀಸನ್ ಈಗ. ಅವರೆಕಾಳು ಸಾರು ಸಾಂಬಾರು ಒಂದೇ ರೀತಿ ಮಾಡೋದಕ್ಕಿಂತ ಇದು ಕೆಲವೊಂದು ಡಿಫ್ರೆಂಟಾಗಿ ಮಾಡೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಸಿ ಅವರೆಕಾಳು ಮತ್ತು ಸೊಪ್ಪಿನ ಸಾಂಬಾರು ಯಾವ ರೀತಿ ಮಾಡಬೇಕನ್ನೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ತೊಗರಿಬೇಳೆ ಮತ್ತು ಹಸಿ ಅವರೆಕಾಳು. ಇನ್ನೂ ಒಂದು ಸ್ವಲ್ಪ ಹಸಿ ಅವರೆಕಾಳು ಇದ್ದರೆ ಹಾಕ್ಬೋದು, ಈಗ ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ ಕಡಿಮೆ ಹಾಕಿದ್ದೀನಿ. ತೊಗರಿಬೇಳೆ ಎಷ್ಟು ಹಾಕ್ತೀವೋ ಅಷ್ಟೇ ಅವರೆಕಾಳು ಹಾಕಿದ್ರೂ ಟೇಸ್ಟು ಚೆನ್ನಾಗಿರುತ್ತೆ. ಅವನ್ನು ಎರಡನ್ನೂ ಹಾಕಿ ನೀರಿನಲ್ಲಿ ಚೆನ್ನಾಗೆ ತೊಳಿಬೇಕು. ತೊಳೆದ ನೀರನ್ನು ತೆಗೆದುಬಿಟ್ಟು ಈಗ ಬೇರೆ ನೀರನ್ನು ಹಾಕಿ ಒಂದು ವಿಸಲ್ಗೆ ಕೂಗ್ಸೋದಕ್ಕೆ ಕುಕ್ಕರಲ್ಲಿ ಹಾಕಿ ಬೇಯೋದಕ್ಕೆ ಇಟ್ಟಿರೋಣ. ಈಗ ಹಚ್ಬಿಟ್ಟು ಒಲೆನ ಒಂದು ವಿಸಲನ್ನು ಕೂಗ್ಸಿದ್ರು ಸಾಕು, ಜಾಸ್ತಿ ಬೇಯಿಸೋದು ಬೇಡ. ಯಾಕೆಂದರೆ ಸೊಪ್ಪಾಕಿ ಇನ್ನೂ ಒಂದು ಸರಿ ಬೇಯಿಸ್ಕೋಬೇಕು. ಅದಕ್ಕೆ ಇದ್ರ ಜೊತೆಗೆ ಸೊಪ್ಪಾಕಿ ಬೇಯಿಸ್ಕೋಬೋದು, ಆದರೆ ಸೊಪ್ಪು ಬೇಯೋದಕ್ಕೆ ಸ್ವಲ್ಪ ಟೈಮ್ ಸಾಕು, ಜಾಸ್ತಿ ಬೇಯಿಸೋದೇನು ಬೇಡ. ಬೇಳೆಕಾಳು ಚೆನ್ನಾಗಿ ಬೇಯಬೇಕು ಅಂದರೆ ಫಸ್ಟು ಬೇಳೆಯನ್ನು ಬೇಯಿಸಿ ಆಮೇಲೆ ಸೊಪ್ಪು ಹಾಕಬೇಕು. ಈಗ ಅದೊಂದು ವಿಸಲ್ ಕೂಗೋಷ್ಟೊತ್ತಿಗೆ ನಾವಿಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ರುಬ್ಬೋದಕ್ಕೆ ಸ್ವಲ್ಪ ದೊಡ್ಡದಾಗಿ ಹೋಳು ಮಾಡಿದ ಟೊಮೊಟೊ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಮಾಡಬೇಕು, ಹಸಿ ವಾಸನೆ ಹೋಗೋ ಥರ, ಜಾಸ್ತಿ ಫ್ರೈ ಮಾಡೋದೇನು ಬೇಡ. ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ ಸಾಂಬಾರು ಒಳ್ಳೆ ಟೇಸ್ಟ್ ಕೊಡುತ್ತೆ. ಇಲ್ಲಾಂದರೆ ಹಸಿ ವಾಸನೆಯೇ ಇರುತ್ತೆ ಸಾಂಬಾರಲ್ಲಿ. ಈ ಫ್ರೈ ಮಾಡಿ ಹಾಕಿದರೆ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಮಿಕ್ಸಿ ಜಾರ್ನಲ್ಲಿ ಮಸಾಲೆ ರುಬ್ಕೊಳ್ಳೋದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಈಗ ಫ್ರೈ ಮಾಡಿರೋ ಟೊಮೊಟೊ ಹಾಕ್ತಾಯಿದ್ದೀನಿ. ಇದಾದ ನಂತರ ಈರುಳ್ಳಿನ ಫ್ರೈ ಮಾಡಬೇಕು. ಈರುಳ್ಳಿ ಸ್ವಲ್ಪ ಎಣ್ಣೆನೂ ಹಾಕಿ ಆನಂತರ ಇದ್ರ ಜೊತೆಗೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪಿದ್ದರೆ ಕರ್ಬೇವಿನ ಸೊಪ್ಪು ಹಾಕ್ಬೋದು, ಕರ್ಬೇವಿನ ಸೊಪ್ಪು ಇಲ್ಲದೆ ಇರೋದ್ರಿಂದ ಸ್ಕಿಪ್ ಮಾಡಿದ್ದೀನಿ. ಫ್ರೈ ಮಾಡೋದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿದ್ರೆ ಕರ್ಬೇವಿನ ಸೊಪ್ಪು ಕೂಡ ಸಾಂಬಾರಿಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಇದನ್ನು ಸ್ವಲ್ಪ ಬ್ರೌನ್ ಕಲರ್ ಬರೋ ರೀತಿ ಫ್ರೈ ಮಾಡಬೇಕು. ಈಗ ನೋಡಿ, ಕಾಳು ಬೇಳೆ ಇಟ್ಟಿದ್ನಲ್ಲ, ಅದು ಒಂದು ವಿಸಲ್ ಕೂಗಿದೆ. ಈಗ ಅದನ್ನು ಆಫ್ ಮಾಡ್ಕೊಂಡಿದ್ದೀನಿ, ಏರ್ ಔಟ್ ಆಗೋ ಥರ. ಈಗ ಇಲ್ಲಿ ಮತ್ತೆ ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಈರುಳ್ಳಿ ಫ್ರೈ ಆಗಿದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹೆಣ್ಮಕ್ಳಿಗೆ ಕೆಲಸ ಮಾಡಬೇಕಾದ್ರೆ, ಅಡುಗೆ ಮಾಡಬೇಕಾದ್ರೆ ಎಷ್ಟು ಅರ್ಜೆಂಟು ಅಥವಾ ಕೆಲಸಗಳು ಗಡಿಬಿಡಿ ಇರುತ್ತೆ ಅಂದರೆ, ಈ ಕೆಲವೊಂದು ಅದ್ರ ಜೊತೆಗೇ ನಾವು ಯೂಸ್ ಮಾಡಿರೋಂಥ ವಸ್ತುಗಳನ್ನು, ಪಾತ್ರೆಗಳನ್ನು ತೊಳ್ಕೊತಾ ಇದ್ದರೆ ಟೈಮ್ ಉಳಿಯುತ್ತೆ. ನೋಡಿ, ಹಸಿ ಕೊತ್ತಂಬರಿ ಸೊಪ್ಪು ಮತ್ತು ತುರಿದಿರೋ ಅಂಥ ತೆಂಗಿನಕಾಯಿ ಮಸಾಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನೆನೆಸಿಟ್ಟಿರೋಂಥ ಹುಣಸೆಹಣ್ಣು ಹಿಂಡಿನೂ ಹಾಕ್ಬೋದು, ಆದರೆ ಜಾಸ್ತಿ ವೇಸ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಚೆನ್ನಾಗೆ ತೊಳೆದು ನೆನಾಕಿ ಹಾಕಿದ್ದೀನಿ. ಈಗ ಸ್ವಲ್ಪ ಬೆಲ್ಲ, ಅಚ್ಚ ಖಾರದ ಪುಡಿ, ಸ್ಟ್ರಾಂಗ್ ಇತ್ತು ಅಂದರೆ ಕಡಿಮೆ ಹಾಕ್ರಿ ಖಾರದ ಪುಡಿ. ಈಗ ಸಾಂಬಾರು ಪುಡಿ, ಸಾಂಬಾರು ಪುಡಿನಲ್ಲಿ ಅರಿಶಿನ ಇರುತ್ತೆ, ಆದ್ರೂ ಸ್ವಲ್ಪ ಮೇಲೆ ಅರಿಶಿನ ಪುಡಿ ಹಾಕಿದರೆ ಚೆನ್ನಾಗಿರುತ್ತೆ ಸಾಂಬಾರು. ಮತ್ತು ಅರಿಶಿನ ಪುಡಿನೂ ಹಾಕಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ರುಬ್ಕೋಬೇಕು. ಇದೆಲ್ಲನನ್ನು ಮಿಕ್ಸಿನಲ್ಲಿ ರುಬ್ಕೋಬೇಕು. ಈಗ ನೋಡಿ ರುಬ್ಬಿದೆ. ಈಗ ಈ ಥರ ನುಣ್ಣಗೆ ರುಬ್ಕೋಬೇಕು. ಈಗ ವಿಸಲ್ಲು ಏರೌಟ್ ಆಗಿರೋದು ಕುಕ್ಕರಲ್ಲಿ ಇರೋ ಬೇಳೆಕಾಳಿಗೆ ಈಗ ಮತ್ತು ಸೊಪ್ಪನ್ನು ಬೇಯೋದಕ್ಕೆ ಇಟ್ಕೊಳ್ಳೋಣ. ಈಗ ನಾವು ಅಡುಗೆ ಮನೆಯಲ್ಲಿ ಜಾಸ್ತಿ ನೀರಿಂದನೇ ಕೆಲಸ ಮಾಡೋದು, ಹಾಗಾಗಿ ಸ್ವಲ್ಪ ಎಲ್ಲ ಒದ್ದೆ ಅಂತ ವಾತಾವರಣನೇ ಇರುತ್ತೆ ಅಡುಗೆ ಮನೆಯಲ್ಲಿ. ನಾವು ಬಳಸೋಂಥ ವಸ್ತುಗಳನ್ನು ಒಂದು ಒಣ ಬಟ್ಟೆ ತೊಗೊಂಡು ಆವಾಗವಾಗ ನೀಟಾಗಿ ಒರೆಸ್ತಾ ಇದ್ದರೆ ಸ್ವಲ್ಪ ಒಣ ವಾತಾವರಣ, ಒಣ ಹೋಗಿದ ವಸ್ತುಗಳಿಂದ ಅದೇನಾಗುತ್ತೆ ಅಂದರೆ ತೇವಾಂಶ ಇಲ್ಲದೇ ಇದ್ದರೆ ಏನೂ ಪ್ರಾಬ್ಲಮ್ ಇಲ್ಲ. ತೇವಾಂಶ ಜಾಸ್ತಿ ಇರೋದ್ರಿಂದ ಅಡುಗೆ ಮನೆಯಲ್ಲಿ ಕೆಲವೊಂದು ವಸ್ತುಗಳು ಸ್ಮೆಲ್ಲು ಕೂಡ ಬರ್ತವೆ. ನಾವೇನಾದರೂ ಅಡುಗೆ ಮನೆ ತುಂಬ ನೀಟಾಗಿ ಮೇಂಟೈನ್ ಮಾಡಬೇಕಂದ್ರೆ ಒಂದು ಒಣ ಬಟ್ಟೆಯಲ್ಲಿ ಒದ್ದೆಯಾಗಿರ್ತಕ್ಕಂಥ ವಸ್ತುಗಳನ್ನು ಒರೆಸಿ ಒರೆಸಿ ಇಡಬೇಕು. ಒದ್ದೆ ವಸ್ತುಗಳನ್ನ ಹಾಗೇ ಇಡಬಾರ್ದು. ಈಗ ನೋಡಿ, ಸೊಪ್ಪಿನ ಜೊತೆಗೆ ಬೇಕಂದರೆ ಸಣ್ಣದಾಗಿ ಹೆಚ್ಚಿರೋ ಟೊಮೊಟೊನೂ ಹಾಕ್ಬೋದು, ಹಾಕ್ದೇನೂ ಹಾಗೇ ಇರ್ಬೋದು. ಆದರೆ ನಾನು ಸ್ವಲ್ಪ ಹಾಕಿದ್ರೆ ಚೆನ್ನಾಗಿ ಅಂತೇಳ್ಬಿಟ್ಟು ಹಾಕಿದ್ದೀನಿ. ಈಗ ಇದನ್ನು ಕೂಡ ಒಂದು ವಿಸಲನ್ನು ಕೂಗ್ಸೋಣ. ಇದು ಒಂದು ವಿಸಲ್ ಕೂಗಿದೆ. ಏರೋಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕು. ಅದು ಏರೋಟ್ ಆಗೋ ತನಕ ಟೈಮ್ ಇರುತ್ತಲ್ವ, ಆವಾಗ ನಾವು ಬೇಕಂದರೆ ಸಾಂಬಾರಿಗೆ ಬೇಕಾದ ಅನ್ನ ಮುದ್ದೆ ಏನಾದರೂ ಮಾಡ್ಕೊಳ್ಬೋದು ಅದ್ರ ಜೊತೆಗೇನೆ. ನೋಡಿ ಈಗ ಬೆಂದಿದೆ. ಹಸಿ ಅವರೆಕಾಳು, ತೊಗರಿಬೇಳೆ, ಸೊಪ್ಪು, ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಸಾಂಬಾರು ಒಗ್ಗರಣೆಗೆ ಇಟ್ಕೊಳ್ಳೋಣ. ಪಾತ್ರೆ ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಹಾಕೊಳ್ಳೋಣ. ಮಧ್ಯ ಮಧ್ಯೆ ಈ ಥರ ನಾವು ಪಾತ್ರೆಗಳು ಅವೆಲ್ಲ ಸ್ವಲ್ಪ ಯೂಸ್ ಮಾಡಿರೋಂಥವನ್ನೆಲ್ಲ ತೊಳ್ಕೊತ ಇದ್ದರೆ ನಮಗೆ ಟೈಮು ಚೆನ್ನಾಗಿ ಉಳಿತಾಯ ಆಗುತ್ತೆ. ಈಗ ನಾವೆಲ್ಲ ಕೊನೆಗೆ ತೊಳೆಯೋಣ ಅಂತ ಹಾಗೆ ಸಿಂಕಲ್ಲೆಲ್ಲ ಹಂಗೆ ಮುಸ್ರೆಗಳ್ನ ಬಿಟ್ಕೊಂಡ್ವಿ ಅಂದರೆ ಜಾಸ್ತಿ ಮುಸ್ರೆ ಆಗುತ್ತೆ ಮತ್ತು ಟೈಮ್ ಸುಮ್ಮನೆ ವೇಸ್ಟ್ ಆಗುತ್ತೆ. ಮಧ್ಯ ಮಧ್ಯದಲ್ಲಿ ನಾವು ಆವಾಗವಾಗ ಪಾತ್ರೆಗಳನ್ನು ತೊಳ್ಕೊತಾ ಇರಬೇಕು. ನೋಡಿ, ಈಗ ಬೆಂದಿರೋ ಅಂಥ ಸೊಪ್ಪು ಮತ್ತು ಬೇಳೆನಲ್ಲಿ ನೀರಿರುತ್ತೆ ಅಲ್ವ, ಅದನ್ನೆಲ್ಲ ತೆಗೆದುಬಿಡ್ಬೇಕು. ಅದನ್ನೆಲ್ಲ ತೆಗೆದು ಸೊಪ್ಪು ಮತ್ತು ಬೇಳೆ ಅದನ್ನ ಸ್ಮ್ಯಾಶ್ ಮಾಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಆವಾಗಲೇ ಸಾಂಬಾರು ಒಳ್ಳೆ ಟೇಸ್ಟ್ ಕೊಡೋದು. ಈಗ ನೀರನ್ನೆಲ್ಲ ತೆಗಿತಾ ಇದ್ದೀನಿ. ಈಗ ನೋಡಿರಿ, ಇಲ್ಲಿ ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಒಂದು ಒಗ್ಗರಣೆ ಹಾಕ್ಕಂತಾನೆ ಇವೆಲ್ಲ ಜೊತೆಗೇ ಮಾಡ್ಕೋಬೋದು. ಈಗ ಈರುಳ್ಳಿ ಹಾಕಿದ್ದೀನಿ. ಒಗ್ಗರಣೆ ಚೆನ್ನಾಗೆ ಬೇಯಬೇಕು.
ಈಗ ಒಗ್ಗರಣೆ ಬೆಂದಾದಮೇಲೆ ರುಬ್ಬಿರೋಂಥ ಮಸಾಲೆನ ಅದಕ್ಕೆ ಹಾಕಬೇಕು. ನೋಡಿ, ನಾನು ಎಲ್ಲೂ ಇನ್ನೂ ಉಪ್ಪು ಹಾಕೇ ಇಲ್ಲ ಸಾಂಬಾರಿಗೆ. ಯಾಕೆಂದರೆ ಉಪ್ಪನ್ನು ಯಾವಾಗಲೂ ನಾವು ಫಸ್ಟ್ಗೆ ಹಾಕ್ಲೇಬಾರ್ದು ಸಾಂಬಾರಿಗೆ, ಕೊನೆಯಲ್ಲೇ ಹಾಕಬೇಕು. ಆಲ್ರೆಡಿ ತರಕಾರಿನಲ್ಲಿ ಸೊಪ್ಪಲ್ಲಿ ಸ್ವಲ್ಪ ಉಪ್ಪಿನಂಶ ಇರುತ್ತೆ ಅಂತೆ. ಅದು ಈ ನಾವು ಹಾಕಿ ಉಪ್ಪಾಕಿ ಬೇಯಿಸೋದ್ರಿಂದ ಏನಾಗುತ್ತಪ್ಪ ಅಂದರೆ ಈ ಅದರಲ್ಲಿರ್ತಕ್ಕಂಥ ಪೌಷ್ಟಿಕಾಂಶಗಳೆಲ್ಲ ನಾಶ ಆಗ್ತಾವಂತೆ. ಹಂಗಾಗಿ ಆದಷ್ಟು ನಾವು ಕೊನೆಯಲ್ಲೇ ಉಪ್ಪು ಹಾಕಬೇಕು ಸಾಂಬಾರಿಗಾಗಲಿ ಯಾವುದೇ ಅಡುಗೆಗಾಗಲಿ, ಫಸ್ಟ್ಗೆ ಹಾಕ್ಬಾರ್ದು. ನೋಡಿ, ಈ ಥರ ಆ ಸೊಪ್ಪು ಬೇಳೆ ಬೆಂದಿರೋದನ್ನು ಸ್ಮ್ಯಾಶ್ ಮಾಡ್ಕೋಬೋದು. ನೀವು ಈ ಥರ ಸ್ಟಿಕ್ ಇಲ್ಲ ಅಂತಂದರೆ ಏನು ಮಾಡಬೇಕಪ್ಪ ಅಂದರೆ ಒಂದು ಲೋಟದಲ್ಲಿ ಕೂಡ ಈ ಥರ ಸ್ಮ್ಯಾಶ್ ಮಾಡ್ಕೋಬೋದು. ಈಗ ಚೆನ್ನಾಗೆ ಸ್ಮ್ಯಾಶ್ ಆಗಿದೆ. ಈಗ ಇದಕ್ಕೆ ತೆಗ್ದಿರೋಂಥ ನೀರನ್ನು ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಬೇಕು. ತೆಗ್ದಿರೋ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮಸಾಲೆ ಒಗ್ಗರಣೆ ಹಾಕಿದ್ವಲ್ಲ ಅದಕ್ಕೆ ಹಾಕಬೇಕು. ಈಗ ಇದು ಮಂದ ಇದೆ ಸ್ವಲ್ಪ ಸಾಂಬಾರು, ಹಂಗಾಗಿ ಮಿಕ್ಸಿ ಜಾರು, ಆ ಬೇಳೆ ಬೆಂದಿರೋಂಥ ಕುಕ್ಕರು ಅದೆಲ್ಲ ತೊಳೆದು ಎಷ್ಟು ಬೇಕೋ ಅಷ್ಟು ನೀರನ್ನು ಅದಕ್ಕೆ ಹಾಕ್ಬೋದು. ನೋಡಿರಿ, ಅರಿಶಿನ ಪುಡಿ ಹಾಕಿರೋದ್ರಿಂದ ಒಳ್ಳೆ ಕಲರು ಇದೆ, ಟೇಸ್ಟು ಕೂಡ ಹಂಗೆ ಇರುತ್ತೆ. ಅರಿಶಿನ ಪುಡಿದು ಕೂಡ ಒಳ್ಳೆ ಟೇಸ್ಟ್ ಇರುತ್ತೆ ಸಾಂಬಾರು. ಒಗ್ಗರಣೆ ಹಾಕೋದಾಯಿತು. ಈಗ ಕುಕ್ಕರ್ ತೊಳೆದಿರೋದು ಮತ್ತು ಮಿಕ್ಸಿ ಜಾರ್ ತೊಳೆದಿರೋದು ನೀರು ಬೇಕಂದ್ರೆ ಒಂದು ಸ್ವಲ್ಪ ಹಾಕ್ಬೋದು.
ಕೈಯಾಗ ಹಾಕ್ತಿಯಲ್ಲ.
ನೋಡಿ, ಉಪ್ಪು ಈಗ ಹಾಕ್ತಾಯಿದ್ದೀನಿ ನಾನು.
ಹಾಕು ಚಮಚದಾಗ.
ಉಪ್ಪನ್ನು ಕೊನೆಗೆ ಅದು ಕುದೀತೈತೆ ಅಂದಂಥ ಸಂದರ್ಭದಲ್ಲಿ ಹಾಕಬೇಕು.
ಹಾಕು ಸ್ವಲ್ಪ.
ಈಗ ಹಾಕಿದ್ದೀನಿ ಉಪ್ಪು. ಉಪ್ಪನ್ನು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗೆ ಮಳ್ಳಬೇಕು ಸಾರು. ಸಾರು ಮಳ್ಳೋ ರೀತಿಯಲ್ಲಿ ಸ್ವಲ್ಪ ಹೈ ಫ್ಲೇಮಲ್ಲಿ ಇಡಬೇಕು, ಸಾಂಬಾರು ಉಕ್ಕಬಾರ್ದು. ನೋಡಿರಿ, ಮಳ್ತಾ ಇದೆ ಸಾಂಬಾರು. ಈ ಥರ ಚೆನ್ನಾಗಿ ಬಿಸಿ ಬಿಸಿಯಾಗಿದೆ ಸಾಂಬಾರು. ನಾನು ಸ್ವಲ್ಪ ಹಾಕಿದ್ದೀನಿ.